ತಾಲೂಕು ಆಗಧಿಕಾರಿಗಳಾದ ಟಿ ರವಿಕುಮಾರ್ ಸರ್ ಆಗಮಿಸಿದ್ದಾರೆ ಅವರಿಗೆ ನಮ್ಮ ನಮ್ಮನೆಲ್ಲರ ಪರವಾಗಿ ಸ್ವಾಗತವನ್ನು ಕೊಡುತ್ತಿದೆ ಆಗಮಿಸುವ ಎಲ್ಲ ಸಾರ್ವಜನಿಕರಿಗೂ ಒತ್ತು ಪ್ರಾರ್ಥನೆ ಬನ್ನಿ ಇಬ್ರು ಬನ್ನಿ ಎಲ್ಲರಿಗೂ ಸ್ವಾಗತ ನಿಮ್ಮ ಊರಿನಲ್ಲಿ ನಾವು ರಾಷ್ಟ್ರೀಯ ಬಾಯಿ ಆರೋಗ್ಯ ಕಾರ್ಯಕ್ರಮಕ್ಕೆ ಈ ದಂತ ತಪಾಸಣಾ ಮತ್ತು ಆರೋಗ್ಯ ಶಿಬಿರವನ್ನು ನಿಮ್ಮ ಊರಿನಲ್ಲಿ ಆಯೋಜಿಸಿರುವುದಕ್ಕೆ ಮುಖ್ಯ ಕಾರಣ ಅಂದ್ರೆ ಗ್ರಾಮೀಣ ಭಾಗದಲ್ಲಿ ಜನರಿಗೆ ಬಾಯಿಯ ಆರೋಗ್ಯ ದ ಮಹತ್ವವನ್ನು ತಿಳಿಸಿ ಬಾಯಿಯ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಲಹೆ ಮತ್ತು ಸೂಚನೆಯನ್ನು ನೀಡುವುದು ಬಾಯಿ ಆರೋಗ್ಯ ನಮ್ಮ ದೈಹಿಕ ಆರೋಗ್ಯಕ್ಕೆ ಒಂದು ಕನ್ನಡಿ ಇದ್ದ ಹಾಗೆ ಯಾಕಂದ್ರೆ ಒಬ್ಬ ವ್ಯಕ್ತಿಯ ಬಾಯಿಯನ್ನು ನಾವು ಪರೀಕ್ಷಿಸಿ ಅವನು ಎಷ್ಟು ಆರೋಗ್ಯಕರವಾಗಿದ್ದಾನೆ ಅಂತ ಹೇಳಬಹುದು ಏನಕ್ಕೆ ಅಂದ್ರೆ ಯಾವುದೇ ಕಾಯಿಲೆಯ ಪ್ರಾಥಮಿಕ ರೋಗ ಲಕ್ಷಣಗಳು ಬಾಯಿನಲ್ಲಿ ಹಲವಾರು ಬಾಯಿ ನಾವು ಕಂಡುಹಿಡಬಹುದು ಆದುದ್ರಿಂದ ನಾವು ಬಾಯಿಯ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು ಮತ್ತೆ ನಾವು ದೇಹಕ್ಕೆ ಸೇವಿಸುವ ಯಾವುದೇ ಒಂದು ಆಹಾರ ಪದಾರ್ಥ ನಮ್ಮ ಬಾಯಿ ಮುಖಾಂತರ ನಮ್ಮ ದೇಹಕ್ಕೆ ಸೇರುತ್ತೆ ಆರೋಗ್ಯಕರ ಜೀವನವನ್ನು ನಡೆಸಬಹುದು ಮತ್ತೆ ನಮ್ಮ ಈ ಶಿಬಿರದ ಇನ್ನೊಂದು ಮುಖ್ಯ ಉದ್ದೇಶ ಅಂದ್ರೆ ನಮ್ಮ ಕರ್ನಾಟಕ ಸರ್ಕಾರ ಆರೋಗ್ಯ ಇಲಾಖೆಯ ಒಂದು ಮಹತ್ವಾಕಾಂಕ್ಷಿ ಯೋಜನೆ ದಂತ ಭಾಗ್ಯ ಯೋಜನೆ ಅನ್ಬಿಟ್ಟು ಜೆ ಎಸ್ ಎಸ್ ಡೆಂಟಲ್ ಕಾಲೇಜ್ ಹೋದ್ರೆ ನಿಮಗೆ ಉಚಿತವಾಗಿ ಕೃತಕ ದಂತ ಪಂಕ್ತಿಯನ್ನು ಮಾಡ್ಕೊಡ್ತಾರೆ ನೀವು ಪ್ರೈವೇಟ್ ಅಲ್ಲಿ ಹೋಗಿ ಅಲು ಕಟ್ಟಿಸ್ಕೋಬೇಕು ಅಂದ್ರೆ ಈಗ ಈಗಿನ ಕಾಲದಲ್ಲಿ ಕಡಿಮೆ ಅಂದ್ರೂ ಹದಿನೈದರಿಂದ ಇಪ್ಪತ್ತು ಸಾವಿರ ಆಗುತ್ತೆ ನಿಮಗೆ ಇದು ಸರ್ಕಾರದಿಂದ ಒಂದು ಉತ್ತಮ ಯೋಜನೆ ನಿಮಗೆ ಉಚಿತವಾಗಿ ಕೃತಕ ದಂತ ಪಂಕ್ತಿಯನ್ನು ಮಾಡ್ಕೊಡ್ತಾರೆ ಮಾಡ್ಕೋಬಹುದು ಹಳ್ಳು ಸ್ವಲ್ಪ ಹುಡುಕಲಾದಾಗ್ಲೇನೆ ಅದನ್ನ ತೋರಿಸ್ಕೊಂಡು ಅದಕ್ಕೆ ಟ್ರೀಟ್ಮೆಂಟ್ ಅದು ಆ ಮಟ್ಟಕ್ಕೆ ಕೀವು ನೋವಾಗಿ ಸಾಧ್ಯತೆ ಇಲ್ಲ ಈಗ ಸಾಮಾನ್ಯವಾಗಿ ಮುಂಚೆ ನೋಡ್ತಾ ಇದ್ರಿ ನೀವು ವಯಸ್ಸಾದವ್ರಿಗೆಲ್ಲ ನಿಮ್ಗೆ ಗೊತ್ತು ರಂಗೋಲೆ ಪುಡಿ ಇಟ್ಕೆ ಇಟಕಿ ಪುಡಿ ಪುಡಿ ಮಾಡಿಬಿಟ್ಟು ಉಪ್ಪು ಎಲ್ಲ ಇದು ಮಾಡ್ಕೊಂಡು ಉಜ್ಜದ ಅದೇ ಚೆನ್ನಾಗಿ ಏನಂತಾರೆ ಆದರೆ ಅವಾಗಿನ ಕಾಲಕ್ಕೆ ಟೂತ್ ಪೇಸ್ಟು ಆ ಬ್ರಷ್ಗಳಾಗಲಿ ಅಥವಾ ಅಲ್ಲು ಅಲ್ಲಿನ ಪುಡಿ ಆಗಲಿ ಇರಲಿಲ್ಲ ಅನ್ಸುತ್ತೆ ಆ ಸಂದರ್ಭದಲ್ಲಿ ಮಾಡ್ತಾ ಇದ್ರಿ ಆದರೆ ಅದರಿಂದ ಏನಪ್ಪಾ ಆಗ್ತಿತ್ತು ಅಂತಂದ್ರೆ ಈ ಅಲ್ಲಿನ ಒಂದು ಮೇಲ್ಪದರ ಇದೆ ಎನಾಮಲ್ ಅಂತ ಹೇಳ್ಬಿಟ್ಟು ಬಹಳ ಸೂಕ್ಷ್ಮವಾದದ್ದು ಅದು ಒಂಚೂರಿಗೆ ಉಜ್ಜಿದ್ರೆ ಹೆಂಗೆ ಕನ್ನಡಿ ಸ್ಕ್ರಾಚ್ ಆದ್ರ ಆಯ್ತಿತ್ತಲ್ಲ ಹಂಗೆ ಅದು ನಾವು ಯಾವಾಗ ಈ ಇದ್ಲು ಪುಡಿ ಹೇಳಿದರೆ ದಂತ ಭಾಗ್ಯ ದಂತ ಭಾಗ್ಯದ ಉದ್ದೇಶ ಏನು ದಂತ ಭಾಗ್ಯದಿಂದ ಏನೆಲ್ಲ ಪ್ರಯೋಜನಗಳು ಸಿಗ್ತವೆ ದಂತ ಭಾಗ್ಯ ಪಡಲಿಕ್ಕೆ ಏನು ಮಾನದಂಡ ಅನ್ನೋದನ್ನ ಸಭಿ ಹೇಳಿದ್ದಾರೆ ಇದು ಜಿಲ್ಲಾ ಪಂಚಾಯತ್ ಮೈಸೂರು ಮತ್ತು ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ಮತ್ತು ಸಾರ್ವಜನಿಕ ಆಸ್ಪತ್ರೆ ಮತ್ತೆ ಬಿ ಮಟಕೆರೆ ಪ್ರಾಥಮಿಕ ಕೇಂದ್ರ ಸಂಯುಕ್ತ ಆಸ್ಪತ್ರೆಗೆ ಇವತ್ತು ಈ ಒಂದು ಕಾರ್ಯಕ್ರಮ ನಡೀತಾ ಇದೆ ಹದಿನಾಲ್ಕು ಹದಿನೈದನೇ ಸಾಲಿನಿಂದ ಭಾರತ ಸರ್ಕಾರ ರಾಜ್ಯ ಸರ್ಕಾರ ಈ ಒಂದು ದಂತ ಭಾಗ್ಯ ಯೋಜನೆ ಅನ್ನೋದನ್ನು ಸ್ಕೀಮನ್ನು ಎರಡು ಸಾವಿರದ ಹದಿನಾಲ್ಕು ಹದಿನೈದನೇ ಸ್ಥಾನದಲ್ಲಿ ತಂತು ಯಾಕೋಸ್ಕರ ತಂತು ಅಂದರೆ ಅತಿ ನಲವತ್ತೈದು ವರ್ಷ ತುಂಬಿರೋಂಥವ್ರು ಬಿ ಪಿ ಎಲ್ ಕಾರ್ಡ್ ಇರೋಂಥವ್ರು ಅಲ್ಲಿನ ಕಟ್ಸ್ಲಿಕ್ಕಾಗಲ್ಲ ಸಮಸ್ಯೆಗಳಾಗ್ತವೆ ಎಲ್ಲ ಕಡೆ ದೊಡ್ಡ ದೊಡ್ಡ ಕಾರ್ಪೊರೇಟ್ ಹಾಸ್ಪಿಟ್ಲ್ಗಳೆಲ್ಲ ಹೋಗಿ ಆಗಲ್ಲ ಸೊ ನಾವು ವಯಸ್ಸಾದವ್ರನ್ನ ಮಕ್ಕಳುಗಳು ಸುಧಾ ನೋಡೋಲ್ಲ ಸೊ ಇವೆಲ್ಲ ನಿಟ್ಟಿನಲ್ಲಿ ಬಾ ರಾಜ್ಯ ಸರ್ಕಾರ ಒಂದು ದಂತ ಭಾಗ್ಯ ಯೋಜನೆ ಅನ್ನೋದು ಸ್ಕೀಮನ್ನು ತಂತು ಕಳೆದು ಹೋಗಿದರೆ ಆವಾಗಿ ನಾವು ಈ ಒಂದು ಸ್ಕೀಮಿನ ಮುಖ್ಯ ಉದ್ದೇಶ ಸೊ ಹಾಗಾಗಿ ಈ ಭಾಗದ ಜನರು ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಂಡು ಮತ್ತು ನಲವತ್ತು ದಿವಸ ಮೇಲ್ಪಟ್ಟಂಥವ್ರು ಎಲ್ಲರೂ ಬಿ ಪಿ ಎಲ್ ಕಾರ್ಡನ್ನು ತಂದು ಇವತ್ತು ಸಾಂಕೇತಿಕವಾಗಿ ಇವತ್ತು ಬಂದಿರೋನ ಇಲ್ಲಿ ನಾವು ತಪಾಸಣೆಯನ್ನು ಒಳಪಡಿಸ್ತೀವಿ ಯಾಕಂದರೆ ಇಲ್ಲಿ ಎಲ್ಲರೂ ಬಂದಿಲ್ಲ ಸೊ ಇನ್ನು ಮುಂದಿನ ದಿನಗಳಲ್ಲಿ ನೀವು ಇದಲ್ಲದೆ ನಾವು ಆಲ್ರೆಡಿ ಈಗ ಚಂದ್ರಶೇಖರ್ ಅವರು ಹೇಳಿದಾಗೆ ದಿನ ರೂಮ್ ನಂಬರು ನಮ್ಮ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಿರಂತರ ಸಿಗ್ತಾರೆ ಅಲ್ಲಿ ತಪಾಸಣೆ ಒಳಪಟ್ಟು ನಿಮ್ಮೊಂದು ಐ ಡಿ ಕಾರ್ಡನ್ನು ತೊಗೊಂಡ್ರೆ ನೀವು ಜೆ ಎಸ್ ಎಸ್ ಆಸ್ಪತ್ರೆಯಲ್ಲಿ ಉಚಿತವಾಗಿ ಅಲ್ಲಿನ ಪಂಕ್ತಿಯನ್ನು ಕೂರಿಸುವಂಥ ಕೆಲಸವನ್ನು ಮಾಡ್ತೀವಿ ಸೊ ಅಂಗನವಾಡಿ ಮಕ್ಕಳಿರ್ಬೋದು ಮತ್ತು ಎಲ್ಲ ಸಮ ಎಲ್ಲ ವಯಸ್ಸಿನ ವಯಸ್ಕರಿಗೂ ಇವತ್ತು ಉಚಿತವಾಗಿ ಅವರ ಓವರ್ ಹೈಜಿನಿಕ್ ಅಂತ ಬಾಯಿನ ಸ್ವಚ್ಛತೆ ಬಗ್ಗೆ ಬಾಯಿಯ ಆರೋಗ್ಯದ ಬಗ್ಗೆ ಇವತ್ತು ತಪಾಸಣೆ ಸುಧ ಮಾಡ್ತೀವಿ ಮಾಡಲು ಸುಧಾ ಇಲ್ಲಿ ಇದೆ ನಾವು ಅಲ್ಲಿಗಳನ್ನ ಯಾವ ರೀತಿ ಉಜ್ಜಿಬೇಕು ಅನ್ನೋದು ಸದಾ ಒಂದು ಟೆಕ್ನಿಕ್ ಅಲ್ಲನ್ನು ಯಾವ ರೀತಿ ನಾವು ಬೆಳಗ್ಗೆನಿತ್ತ ದಿನಕ್ಕೆ ಎರಡು ಬಾರಿ ಬೆಳಗ್ಗೆ ಮತ್ತು ಸಂಜೆ ಎರಡು ಬಾರಿ ಉಜ್ಜಬೇಕು ಇದನ್ನು ನಾವು ಜಿಗ್ಝಾಗ್ ಪೊತನಲ್ಲಿ ಜೈಂಟ್ಲಿ ಜಿಗ್ಜಾ ಪುಸ್ ನಾವು ನಾವು ಬ್ರಶ್ ಒಂದು ಊತ ಆಗುವಂಥದ್ದು ಯಾವುದೇ ಪ್ರಕರಣಗಳಿದ್ದು ನೀವು ಮುಕ್ತವಾಗಿ ಇಲ್ಲಿ ತೋರಿಸಿ ಪಡಿಬೋದು ಸೊ ಹಾಗಾಗಿ ಈ ಒಂದು ಕಾರ್ಯಕ್ರಮ ಇಲ್ಲಿ ಚಿಕ್ಕದಾಗಿ ಚೊಕ್ಕ ಆಯೋಜನೆ ಆಗಿದೆ ಇದನ್ನ ಕೇಳಿಸ್ಬಿಟ್ಟು ಮೆಟ್ಟದ್ದ ಹಲ್ಲು ಯಾವ್ದು ಹೋಗಿದೆ ಅದಕ್ಕೆ ಹಲ್ಲು ಕಟ್ಟಿಸ್ಕೋಬಹುದು